ಯಾವಾಗಲೂ ಪ್ರತಿಯೊಂದು ಸಭೆಗಳಲ್ಲೂ ಹೇಳ್ತಾ ಇದ್ರು, ರೀ ಪ್ರಶ್ನೆನೇ ಇಲ್ಲ ರೀ, no question of seventh pay, only central equal pay ಅಂತಂತ ಹೇಳ್ತಾ ಇದ್ರು. ನೋಡಿರ್ಬೋದು ವಿಡಿಯೋಗಳು ಈಗೊತ್ತಿಗೂ ಕೂಡ ನಮ್ಮ ಹತ್ರ ಇದಾವೆ. ಹಾಗಾಗಿ ಅವರು ಸೆವೆಂತ್ ಪೇ ಸರಿಯಾಗಿ ರೀತಿಯಲ್ಲಿ ಕೊಡ್ಸೋದಿರ್ಲಿ, ಈ ಸೆಂಟ್ರಲ್ ಈಕ್ವಲ್ ಪೇ ಕೊಡ್ಸೋದಿರ್ಲಿ, ಆ ಸೆವೆಂತ್ ಪೇನು ಕೂಡ ಸರಿಯಾಗಿ ಕೊಡ್ತಿಲ್ಲ, ಅದು ಸರಿಯಾಗಿ ಹೋರಾಟ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ಆರನೇ ವೇತನ ಆಯೋಗದಲ್ಲಿ ನಮ್ಮ ಮಂಜೇಗೌಡರು ಸರಿಯಾದ ಸಮಯದಲ್ಲಿ ಸರಿಯಾದ ಒಂದು ಇದರಲ್ಲಿ, ಯಾಕೆ ಅಂತಂದ್ರೆ ಆ ಸಂದರ್ಭದಲ್ಲಿ ಅವ್ರಿಗೆ ಚುನಾವಣೆ ಬಂದಿತ್ತು.
ಕೆಲವೊಂದೆಲ್ಲ ವಿಚಾರಗಳು ನಡೀತಾನೆ ಇರುತ್ತೆ, ಯಾವ್ದು ಆಗಿಲ್ಲ ಅದರ ಬಗ್ಗೆ ಹೋರಾಟ ಮಾಡಬೇಕು, ನಾವು ಪ್ರಶ್ನೆ ಮಾಡಬೇಕು, ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾದದ್ದು ನಮ್ಮ ಕೆಲಸ. ಏನು ಮುಖ್ಯ ಉದ್ದೇಶ, ಏನು ಧ್ಯೇಯ ಏನು? ಈಗ ಇಷ್ಟೆಲ್ಲ ಜಲವಂತ ಸಮಸ್ಯೆಗಳಲ್ಲಿ ಮುಖ್ಯವಾದ ಒಂದೇ ಒಂದು ಉದ್ದೇಶ, ಎನ್ ಪಿ ಎಸ್ ಅನ್ನು ಹೋಗಲಾಡಿಸಿ ಒ ಪಿ ಎಸ್ ಅನ್ನು ತರಬೇಕಾದಂಥ ವಿಚಾರ. ಆ ವಿಚಾರವಾಗಿ ಬಹಳಷ್ಟು ದಿನಗಳಿಂದ ಅವರೊಟ್ಟಿಗೆ ಇದ್ದುಕೊಂಡು ಎಲ್ಲ ಸಮಸ್ಯೆಗಳಿಗೆ ಮಾಡ್ತೇನೆ. ಅವರು ಹೋದ ಪ್ರಣಾಳಿಕೆಯಲ್ಲಿ ಎನ್ ಪಿ ಎಸ್ ಹೋಗಲಾಡಿಸ್ತೀನಿ ಅಂತ, ಅದೇ ಪ್ರಣಾಳಿಕೆ ಮತ್ತೆ ಬಂದಿದೆ, ಎನ್ ಪಿ ಎಸ್ ಅನ್ನು ಹೋಗಲಾಡಿಸ್ತೀನಿ. ನಮ್ಮ ಸಂಘಟನೆಯ ಉದ್ದೇಶ ನೌಕರರ ಹಿತಕ್ಕಾಗಿ ಅದನ್ನು ಹೋಗಲಾಡಿಸಲಿಕ್ಕೆ ಈ ನಾವು ಏನಾದರೂ ಗೆದ್ದಿದ್ದೇ ಆದರೆ ಮೊದಲನೇ ಕಾರ್ಯಕಾರಿಣಿ ಸಭೆಯಲ್ಲೇ ತೀರ್ಮಾನ ಕೈಗೊಂಡು ನಾವು ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.